ದುರ್ಗುಣಮಂ ದುರ್ಗಂಧಮಂ ಎರ್ಭಿಸಿಯ ಸ್ವಾನುಭಾವ ಪರಿಮಳವನು ಎಸೆವ ಈ ಗುಗ್ಗುಳ ಧೂಪ ಸುವಾಸನೆ ಬರ್ಗಂಗೊಲಿದೀವ ಸುಖವನು ಎಂದಾದ ಪುದೋ, ಸುಖವದು ಎಂದಾದ ಪುದೋ. ದಂಡನಾಯಕ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ 87. ಅವರು ತಮ್ಮನ್ನು ಪರಿಪೂರ್ಣರನ್ನಾಗಿ ಮಾಡಿಕೊಳ್ಳುವ ಭಕ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ. ಪೂಜೆಯನ್ನು ಮಾಡ್ತಾ ಈಗ ನಾವು ಪೂಜಾ ಕಾಲಕ್ಕೆ ಅಷ್ಟವಿಧಾರ್ಚನೆಯನ್ನು ಮಾಡ್ತೇವೆ. ಏನು? ಜಲ, ವಿಭೂತಿ, ಗಂಧ, ಅಕ್ಷತೆ, ಪತ್ರೆ, ಪುಷ್ಪ, ಧೂಪ, ದೀಪ, ನೈವೇದ್ಯ, ಹೀಗೆ 8 ರೀತಿಯ ಅಷ್ಟವಿಧಾರ್ಚನೆಯನ್ನು ಮಾಡ್ತೇವೆ. ಈ 8 ರೀತಿಯ ಪೂಜೆಯನ್ನು ಮಾಡುವ ಕಾಲಕ್ಕೆ ಅವರು ಇದುವರೆಗಿನ ಕಂದ ಪದ್ಯಗಳಲ್ಲಿ ಒಂದೊಂದು ಅರ್ಚನೆ ಮಾಡುವ ಕಾಲಕ್ಕೆ ಒಂದೊಂದು ನನ್ನ ಅವಗುಣಗಳನ್ನು ಕಳೆದುಕೊಳ್ಳಬೇಕು ಎನ್ನುವ ರೀತಿಯಲ್ಲಿ ಭಿನ್ನಗವನ್ನು ಪರಮೇಶ್ವರನಲ್ಲಿ ಮಾಡ್ತಾ ಇದ್ದಾರೆ. ಈಗ ಗುಗ್ಗುಳ, ಧೂಪ ಇಂಥ ಪರಿಮಳಗಳನ್ನು ಹಾಕ್ತೇವೆ, ಪತ್ರ ಪುಷ್ಪಗಳ ಪರಿಮಳ ಇರ್ತಕ್ಕಂಥದ್ದನ್ನು. ಹಾಗೆ ನಿನಗೆ ಪರಿಮಳವನ್ನು ಅರ್ಪಣೆ ಮಾಡುವಾಗ ನನ್ನಲ್ಲಿ ಇರುವ ದುರ್ಗುಣಗಳನ್ನು ನಾನು, ದುರ್ಗಂಧವನ್ನು ನಾನು ಕಳೆದುಕೊಳ್ಳಬೇಕು ಎನ್ನುವ ಭಕ್ತಿಯನ್ನು ಇಲ್ಲಿ ನಿವೇದನೆ ಮಾಡಿಕೊಳ್ತಾ ಇದ್ದಾರೆ. ದುರ್ಗುಣಮಂ ದುರ್ಗಂಧಮನ್ ಎಬ್ಬಿಸಿಯೇ, ನನ್ನ ವ್ಯಕ್ತಿತ್ವದಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ನಾನು ಕಳೆದುಕೊಳ್ಳಬೇಕು. ಸ್ವಾನುಭಾವ ಪರಿಮಳವನ್ನು ಎಸೆವ ಅಂದ್ರೇನು? ಸ್ವಾನುಭಾವ, ಸದ್ಭಕ್ತಿ, ಸುಜ್ಞಾನ, ಇಂಥ ಸದ್ಗುಣ, ಸದ್ಭಕ್ತಿ, ಸ್ವಾನುಭಾವದ ಪರಿಮಳವನ್ನು ಅರ್ಪಿಸುವ ಗುಗ್ಗುಳ ಧೂಪ ಸುವಾಸನೆ ವರ್ಗಂಗೆ ಒಲಿದೀವ ಸುಖವದು ಎಂದಾದಪುದು. ಗುಗ್ಗುಳ ಧೂಪದ ಜೊತೆಗೆ ಸ್ವಾನುಭಾವದ ಸುಖ, ಅನುಭಾವ ಜ್ಞಾನ ಇವುಗಳನ್ನು ನಿನಗೆ ಸ್ವಾನುಭಾವದಿಂದ ಅರ್ಪಿಸ್ತಕ್ಕಂಥ ಭಾಗ್ಯ ನನಗೆ ಯಾವಾಗ ಬರ್ತದೆ? ಈಗಾಗಲೇ ಅವರಲ್ಲಿ ಇವೆಲ್ಲವೂ ಸದ್ಗುಣಗಳು ಇದ್ದಾವೆ. ಇರುವುದರಿಂದಲೇ ಅವರು ಇಷ್ಟೊಂದು ಶ್ರೇಷ್ಠ ಕಂದ ಪದ್ಯಗಳನ್ನು ಬರೀಲಿಕ್ಕೆ ಅವರಿಗೆ ಸಾಧ್ಯ ಆಯಿತು. ಆದ್ದರಿಂದಲೇ ಅವರು ಏನು ಎಷ್ಟು ಕಂದ ಪದ್ಯಗಳನ್ನು ಬರ್ಕಂತ ಹೋದರೂ ಕೂಡ ಆ ಭಕ್ತಿ ಅಕ್ಷಯವಾಗ್ತಾನೆ ಹೋಗ್ತಾ ಇದೆ. ಕೊನೆಗೆ ಅವರು ಅನೇಕ ವಿಧ ವಿಧದ ಭಕ್ತಿಯನ್ನು ಅವರು ನಡೆಸ್ತಾ ಇದ್ದಾರೆ. ಈಗ ಅಷ್ಟವಿಧ ಅರ್ಚನೆ ಕಡೆಗೆ ತಿರುಗಿಕೊಂಡು ಅಲ್ಲಿಯೂ ಕೂಡ ತಮ್ಮನ್ನು ಪರಿಪೂರ್ಣ ಮಾಡಿಕೊಳ್ತಕ್ಕಂಥ ವ್ಯಕ್ತಿತ್ವದ ವಿವರಗಳನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಅಂದ್ರೇನು? ಪತ್ರೆ, ಪುಷ್ಪ, ಗುಗ್ಗುಳ, ಧೂಪ ಇವುಗಳನ್ನು ಕೊಟ್ಟಂತೆ ನನ್ನಲ್ಲಿ ದುರ್ಗುಣಗಳನ್ನು ಕಳೆದುಕೊಂಡು ನಿನ್ನಲ್ಲಿ ಸದ್ಗುಣ, ಸನ್ನಡತೆ, ಸುಜ್ಞಾನದ ಪರಿಮಳವನ್ನು ನಿನಗೆ ಅರ್ಪಣೆ ಮಾಡಬೇಕು ಎನ್ನತಕ್ಕಂಥ ಸದ್ಭಕ್ತಿಯನ್ನು ಈ ಕಂದ ಪದ್ಯದಲ್ಲಿ ವಿವರಿಸಿದ್ದಾರೆ. I Vijaya TV 12 ಭಕ್ತಿ ಭಂಡಾರಿ ದಂಡನಾಯಕ ಕೇಶಿರಾಜರ ಕಂದ ಪದ್ಯ 87.